ಈಗ ಬರ್ಗೂರ್ ಮೇಷ್ಟ್ರು ನಿಂತಿದ್ದಾರೆ ಮಾತಾಡಕ್ಕೆ. ನಾವೆಲ್ಲ ಹೆಂಗ್ ಕೂತಿರ್ಬೇಕು? ಒಂದ್ ಸೀನ್ ನಡೀತಾ ಇದೆ, ಶಾರ್ಟ್ಸ್ ಎಲ್ಲ ಡಿವೈಡ್ ಆಗಿದೆ. ಈಗ ಅವ್ರ ಮಾತನ್ನ ನಾವು ಕೇಳಿಸ್ಕೋಬೇಕು. ಕಂಪ್ಲೀಟ್ ಮಾಡಿದೆ ಸರ್.
ಎಲ್ರಿಗೂ ನಮಸ್ಕಾರ. ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಕನ್ನಡದ ಪ್ರಖ್ಯಾತ ಲೇಖಕರು, ಮಾಜಿ ಮುಖ್ಯಮಂತ್ರಿಗಳು, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು ಆದಂಥ ನನ್ನ ಆತ್ಮೀಯರು ಆದಂಥ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರೇ, ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ನನ್ನ ಬಗ್ಗೆ ಕೆಲವು ಒಳ್ಳೆಯ ಮಾತುಗಳನ್ನು ಹೇಳಿದ ಒಂದು ಕಾಲದ ನನ್ನ ಹಿರಿಯ ಸಹೋದ್ಯೋಗಿ, ಕನ್ನಡದ ಜಾನಪದ ತಜ್ಞ, ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾದಂತಹ ಗ್ರಾಮೀಣ ಸೊಗಡನ್ನು ಕೊಟ್ಟಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರೇ, ಕೇರಳದಿಂದ ಬಂದು ಆರೋಗ್ಯ ಸಚಿವರಾಗಿದ್ದಂತಹ ಶೈಲಜಾ ಟೀಚರ್ ಅವರು. ಬರೀ ಶೈಲಜಾ ಅಂದರೆ ಯಾರಿಗೂ ಅರ್ಥನೇ ಆಗೋದಿಲ್ಲ, ಯಾಕೆಂದರೆ ಅದ್ರ ಜೊತೆಗೆ ಟೀಚರ್ ಅಂತ ಇದ್ದಾಗಲೇ ಶೈಲಜಾ ಅನ್ನೋರಿಗೆ ಹೆಚ್ಚು ಬೆಲೆ. ಈ ಪುಟ್ಟಣ್ಣ ಹೇಳ್ತಾ ಇದ್ರು, ನಮಗೆ
ಪ್ರಾಧ್ಯಾಪಕರು ಅಂದರೆ ಬಹಳ ಸಂತೋಷ ಪಡ್ತಾರೆ, ಮೇಷ್ಟ್ರು ಅಂದರೆ ಸಂತೋಷ ಪಡಲ್ಲ ಅಂತ. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮಲ್ಲಿ ಪ್ರಾಧ್ಯಾಪಕರು ಜಾಸ್ತಿ ಆಗಿದ್ದಾರೆ, ಮೇಷ್ಟ್ರುಗಳು ಕಡಿಮೆ ಆಗಿದ್ದಾರೆ ಅಂತ. ಯಾಕೆಂದರೆ ನಾವು ಸ್ಥಾನಮಾನ ಅಂತ ಒಂದು ಪದ ಬಳಸ್ತೀವಿ. ಪ್ರಾಧ್ಯಾಪಕ ಅನ್ನೋದು ಸ್ಥಾನ, ಮೇಷ್ಟ್ರು ಅನ್ನೋದು ಮಾನ. ಸೊ ಹಂಗಾಗಿ ನಾವೆಲ್ಲ, ನನಗೆ ಮೇಷ್ಟ್ರು ಅಂತ ಅಂದರೆ ಬಹಳ ಸಂತೋಷ ಆಗುತ್ತೆ, ಪ್ರಾಧ್ಯಾಪಕ ಅಂದರೆ ಖಂಡಿತ ಸಂತೋಷ ಆಗಲ್ಲ ನನಗೆ. ಯಾಕೆಂದ್ರೆ ಮೇಷ್ಟ್ರು ಅನ್ನೋದ್ರ ಒಂದು ಪ್ರೀತಿ ಇದೆ. ಹಾಗೆ ಟೀಚರ್ ಅನ್ನೋದು ಇದೆಯಲ್ಲ, ಅದೇನೇನೆ ನೋಡಿ, ಸಾಮಾನ್ಯವಾಗಿ ಎಷ್ಟೇ ದೊಡ್ಡದಾಗಿ ಬೆಳೆದ್ರು ನಮ್ಮ ಟೀಚರ್ ಇವರು ಅಂತ ಹೇಳ್ತೇವೆ. ಅವರು ಮೊದಲು ಟೀಚರ್ ಆಗಿದ್ದವರು, ಅಕಸ್ಮಾತ್ತಾಗಿ ರಾಜಕೀಯಕ್ಕೆ ಬಂದರು, ರಾಜಕೀಯಕ್ಕೆ ಬಂದು ಆರೋಗ್ಯ ಸಚಿವರಾದರು. ಕೊರೋನಾ ಸಂದರ್ಭದಲ್ಲಿ ಇಡೀ ಭಾರತದಲ್ಲಿಯೇ ಅತ್ಯಂತ ಸಮರ್ಥವಾಗಿ ದಕ್ಷತೆಯಿಂದ ಆರೋಗ್ಯವನ್ನ ನಿರ್ವಹಣೆ ಮಾಡಿದ್ದಿದೆಯಲ್ಲ ಕೊರೋನಾ ಸಂದರ್ಭದಲ್ಲಿ, ಆ ಕೀರ್ತಿ ಶೈಲಜಾ ಟೀಚರ್ ಅವರಿಗೆ ಸೇರಬೇಕು. ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಬರೀ ಜನರ ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ವೈಚಾರಿಕ ಆರೋಗ್ಯವನ್ನು ಕಾಪಾಡ್ಕೊಂಡು ಬಂದಂಥವರು ಅನ್ನೋದು ಬಹಳ ಮುಖ್ಯ. ಇನ್ನು ನಮ್ಮ ಶರಣ್ ಕುಮಾರ್ ಲಿಂಬಾಣೆಯವರು ಮಹಾರಾಷ್ಟ್ರದ ಬಹಳ ಪ್ರಸಿದ್ಧ ಲೇಖಕರು. ಅವರು ಸರಸ್ವತಿ ಸಮ್ಮಾನ್ ಪುರಸ್ಕೃತರು. ಮೂಲತಃ ದಲಿತ ಮೂಲದಿಂದ ಬಂದಿದ್ದಾರೆ, ದಲಿತ ಪ್ರಜ್ಞೆಯನ್ನ ಇಟ್ಕೊಂಡಿದ್ದಾರೆ. ಆದರೆ ಅಂತಿಮವಾಗಿ ದೇಶದಲ್ಲಿ ಮಾನವೀಯತೆ ಬಹಳ ಮುಖ್ಯ ಅಂತ ನಂಬಿಕೊಂಡಿದ್ದಾರೆ. ಅಂತ ಒಬ್ಬ ಮಾನವೀಯ ಅಂತಃಕರಣದ ಲೇಖಕರು ಇಲ್ಲಿ ಬಂದು ನನಗೆ ಶುಭ ಹಾರೈಸಿರೋದು ನಿಜವಾಗ್ಲೂ ನನಗೆ ಸಂತೋಷ ಆಗಿದೆ. ಇವರೆಲ್ಲ ಇನ್ನು ಪುಟ್ಟಣ್ಣ ಆಗಲೇ ಹೇಳಿದರು, ಬಹಳ ಕಷ್ಟಪಟ್ಟು ನನ್ನನ್ನು ಒಪ್ಸಿದ್ವಿ ಈ ಸಮಾರಂಭಕ್ಕೆ ಅಂತ. ನಿಜ, ಅವ್ರ ಕಷ್ಟ. ನನಗೆ ಸಾಮಾನ್ಯವಾಗಿ ಕೆಲವು ಹಿಡಿಸೋದಿಲ್ಲ, ಕೆಲವು ತುಂಬಾ ಹಿಡಿಸುತ್ತವೆ.
ನನಗೆ ಇವತ್ತು ಹುಟ್ಟಿದಬ್ಬ ಅಂದ್ಕೊಂಡು ಅನೇಕರು ಹಾರೈಸಿದ್ದಾರೆ ನನಗೆ. ಆದ್ರೆ ನಾನು ಹುಟ್ಟಿದ್ದು ಅಕ್ಟೋಬರ್ 18ನೇ ತಾರೀಕು. ಇದು ಜುಲೈ ಇದೆಯಲ್ಲ, ಜುಲೈ 28ನೇ ತಾರೀಕಲ್ಲ ನಾನು ಹುಟ್ಟಿದ್ದು. ಆದ್ರೆ ಇವರು ಸಮಾರಂಭ ಮಾಡ್ತಿರೋದು ಇವತ್ತಾದ್ರಿಂದ ಇವತ್ತು ಹುಟ್ಟಿರ್ಬೇಕು ಅನ್ನೋ ಊಹೆಯಲ್ಲಿ, ಅಂದ್ರೆ ಒಂದು ಮರುಹುಟ್ಟನ್ನು ಕೊಟ್ಟಿದ್ದಾರೆ ನನಗೆ. ಸೊ ನನ್ನ 75 ವರ್ಷ ಕಳೆದು ಆಗ್ಲೇ ಆಗ್ಬಿಟ್ಟಿದೆ ಯಾವಾಗಲೂ. ಇವರು ಒತ್ತಾಯ ಮಾಡಿ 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 ನನ್ನನ್ನು ಇಂಥದ್ದೊಂದು ಸಮಾರಂಭಕ್ಕೆ ಒಪ್ಸಿದ್ದಾರೆ ಇವರು. ನಾನು ಒಪ್ಕೊಂಡಿರ್ಲಿಲ್ಲ. ಆದ್ರೆ ಒಪ್ಕೊಳ್ಳೋ ಕಾರಣ ಏನಂದ್ರೆ, ಇಲ್ಲೆಲ್ಲ ಸೇರಿದವರು ಅಧ್ಯಾಪಕ ಮಿತ್ರರು ಮತ್ತು ಒಂದು ಕಾಲದಲ್ಲಿ ನನ್ನ ವಿದ್ಯಾರ್ಥಿಗಳಾಗಿದ್ದಂಥವ್ರು ಅಥವಾ ಶಿಷ್ಯರು ಅಂತ ಕರಿಬಹುದು ಒಂದಷ್ಟು ಕಾಲ ಹಿಂದೆ ಶಿಷ್ಯರಾದವರನ್ನೆಲ್ಲ ಆನಂತರದಲ್ಲಿ ನನ್ನ ಸ್ನೇಹಿತರು ಅಂತ ಕರಿತೇನೆ ನಾನು. 12ನೇ ಶತಮಾನದಲ್ಲಿ ಅಲ್ಲಮಪ್ರಭು ಬರೆದಂತ ಒಂದು ವಚನ ಇದೆ. ಅವರು ಈ ತ್ರೇತಾಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದ ಎಂದೆನಯ್ಯ ಅಂತ. ಅವಾಗ ಬಡದು ಶಿಷ್ಯನಿಗೆ ಹೇಳಿದ್ರು ಆಗಲಿ ಮಹಾಪ್ರಸಾದ ಅಂದ್ರಂತೆ. ಆ ನಂತರ ಬಂತು ಕೃತಯುಗ ಬಂತು, ಝಂಕಿಸಿ ಬುದ್ಧಿಯ ಕಲಿಸಿದರೆ, ಒಂಥರ ಗದರಿಸಿ ಬುದ್ಧಿ ಕಲಿಸಿದ್ರೆ ಆಗಲಿ ಮಹಾಪ್ರಸಾದ ಅನ್ನಂತೆ. ಇದು ಕಲಿಯುಗ. ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದ ಎಂದೆನಯ್ಯ ಅಂತ 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು ಬರೆದಿದ್ದಾರೆ. 12ನೇ ಶತಮಾನದಲ್ಲಿ ಹಾಗೆ ಬರೆದ ಮೇಲೆ 21ನೇ ಶತಮಾನದ ಗತಿ ಏನಾಗಿರ್ಬೇಕು ಯೋಚನೆ ಮಾಡಿ. ಇವರೆಲ್ಲ ಶಿಷ್ಯರು ಬಂದ್ಬಿಟ್ಟು ನಾನು ಒತ್ತಾಯ ಮಾಡಿದ ಕಾರಣದಿಂದ ನಾನು ಆಗಲಿ ಮಹಾಪ್ರಸಾದ ಎಂದೇನಯ್ಯ. ಸೊ ಹೀಗೆ ನಾನು ಇದಕ್ಕೆ ಒಪ್ಕೊಂಡು ಬಂದಿದ್ದೇನೆ. ಇದೊಂದು ಒಂದು ರೀತಿ ಸಂತೋಷದ ಸಂದರ್ಭ. ಪುಟ್ಟಣ್ಣ ಅವರನ್ನ ಕರ್ಕೊಂಡು ಬಂದು, ಅದೇ ಈ ಪುಟ್ಟಣ್ಣ ಒಂದು ಕಾಲದ ಇತಿಹಾಸದ ವಿದ್ಯಾರ್ಥಿ. ಅವರು ಸ್ಟೂಡೆಂಟ್ ಲೀಡರ್ಗಳು ಅಂದ್ರೆ ಹೆಂಗಿರ್ತಾರೆ ಅಂತ ಇಲ್ಲಿರುವಂಥ ಅಧ್ಯಾಪಕರುಗಳಿಗೆಲ್ಲ ಗೊತ್ತು. ಆದ್ರೆ ಅವರು ಇತಿಹಾಸದ ವಿದ್ಯಾರ್ಥಿ ಆಗಿದ್ದಾಗಲೂ, ನಾನು ನೇರವಾಗಿ ಅವ್ರಿಗೆ ಕಲಿಸ್ತಾ ಇದ್ದಾಗಲೂ, ನನ್ನನ್ನು ಇವತ್ತೂ ಸಹ ಅನೇಕ ಸಂದರ್ಭಗಳಲ್ಲಿ ಹೇಳ್ತಿರ್ತಾರೆ, ನೀವು ನನ್ನ ಗುರುಗಳು ಅಷ್ಟೇ ಅಲ್ಲ, ಕುಲಪತಿಗಳಿಗಿಂತ ಹೆಚ್ಚು ಅಂತ ಹೇಳ್ತಿರ್ತಾರೆ. ಇಂಥವ್ರನ್ನ ಕರ್ಕೊಂಡು ಬಂದು ರಾಜಕೀಯ ವ್ಯಕ್ತಿ ಈಗ ರಾಜಕಾರಣಿ ಆಗಿದ್ದಾರೆ, ಅದು ಮುಖ್ಯ ಅಲ್ಲ ನನಗೆ, ಅವರು ನನ್ನ ಸ್ನೇಹಿತರು ಅನ್ನೋದು ಮುಖ್ಯ. ಇವರೆಲ್ಲ ಒಟ್ಟಿಗೆ ಬಂದು ಯಾವಾಗ ಒತ್ತಾಯ ಮಾಡಿದ್ರು ನಾನು ಈ ಸಮಾರಂಭಕ್ಕೆ ಒಪ್ಕೊಂಡೆ. ಬಹಳ ಒತ್ತಾಯದಿಂದ ಒಪ್ಕೊಂಡಿದ್ರು, ಸಂತೋಷದಿಂದ ಕೂತಿದ್ದೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಸಂತೋಷಕ್ಕೆ ಕಾರಣ ಈ ಸ್ನೇಹಿತರ ಈ ಆತ್ಮೀಯತೆ, ಇಲ್ಲಿ ನೆರೆದಿರುವಂಥ ಜನ. ನೀವಿಷ್ಟು ಜನ ಇಲ್ಲದೇ ಇದ್ದಿದ್ರೆ ನನಗೆ ಸಂತೋಷ ಆಗ್ತಾ ಇರಲಿಲ್ಲ. ಬೇರೆ ಬೇರೆ ಊರಿಂದ ಬಸ್ಗಳು ಮಾಡ್ಕೊಂಡು ಬಂದಿದ್ದಾರೆ. ಬರೀ ನಮ್ಮೂರು ಬರಗೂರಿಂದ ಮಾತ್ರನೇ ಅಲ್ಲ, ಅನೇಕ ಊರುಗಳಿಂದ ಬಸ್ಗಳು ಮಾಡ್ಕೊಂಡು ಬಂದಿದ್ದಾರೆ, ರೈಲುಗಳಲ್ಲಿ ಬಂದಿದ್ದಾರೆ, ಕಾರ್ಗಳಲ್ಲಿ ಬಂದಿದ್ದಾರೆ. ಅಂದ್ರೆ ಇಷ್ಟೊಂದು ಜನ ಅತ್ಯಂತ ಪ್ರೀತಿಯಿಂದ ಬಂದು ಇಲ್ಲಿ ನೆರೆದಿರೋದಿದೆಯಲ್ಲ, ಇದಕ್ಕಿಂತ ದೊಡ್ಡದಾದಂತಹ ಪ್ರಶಸ್ತಿ ಸ್ಥಾನ ಯಾವುದೂ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಹಾಗಾಗಿ ಮೊಟ್ಟ ಮೊದಲು ನಾನು ನಿಮ್ಮೆಲ್ಲರನ್ನೂ ಸಹ ಕೃತಜ್ಞತಾಪೂರ್ವಕವಾಗಿ ನೆನಪಿಸ್ಕೊಳ್ತೇನೆ ಮತ್ತು ನಿಮಗೆ ನಮಸ್ಕಾರಗಳನ್ನು ಹೇಳ್ತೇನೆ. ನಾನು ಹೆಚ್ಚೇನು ಆಸ್ತಿ ಮಾಡಿದವನೇ ಅಲ್ಲ. ನಾನು ಏನಿದ್ರು ನನ್ನ ಬಯೋಡೇಟಾದಲ್ಲಿ ಸೇರಿಸ್ಕೋಬೇಕಾಗಿರೋದು ಏನಂದ್ರೆ, ಆಸ್ತಿ ಅನ್ನೋದರ ಪಕ್ಕದಲ್ಲಿ ನಾಸ್ತಿ ಅಂತ ಸೇರಿಸ್ಕೋಬೇಕಾಗಿರುತ್ತೆ. ಹಾಗೆ ಬೆಳೆದು ಬಂದವನು ನಾನು. ನನಗೆ ಆಸ್ತಿ ಹೆಚ್ಚಿಲ್ಲ, ಸಂಪತ್ತಿಲ್ಲ. ಆದರೆ ನಾನು ನಂಬಿರೋದು ಆತ್ಮೀಯರೇ ನನ್ನ ಆಸ್ತಿ, ಸ್ನೇಹಿತರೇ ನನ್ನ ಸಂಪತ್ತು. ಸೊ ಹಾಗಾಗಿ ಆತ್ಮೀಯರೇ ನನ್ನ ಆಸ್ತಿ, ಸ್ನೇಹಿತರೇ ನನ್ನ ಸಂಪತ್ತು ಅಂದಮೇಲೆ ನೀವೆಲ್ಲ ಇಲ್ಲಿ ಏನು ನೆರೆದಿದ್ದೀರಿ, ನೀವೇ ನನ್ನ ಸಂಪತ್ತು, ನೀವೇ ನನ್ನ ಆಸ್ತಿ. ಆ ಕಾರಣಕ್ಕಾಗಿ ನಿಜಕ್ಕೂ ನನಗೆ ಸಂತೋಷ ಆಗಿದೆ. ಸಂತೋಷ ಆಗಿಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳಿದಾಗತ್ತೆ. ಇವತ್ತು ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟುವ ಅನೇಕ ಸಾಮ್ರಾಜ್ಯಾಧಿಪತಿಗಳ ದೇಶದಲ್ಲಿ ಬಹಳಷ್ಟು ಜನ ಇದ್ದಾರೆ. ಯಾಕೆಂದ್ರೆ ಸುಳ್ಳಿನ ಎದುರುಗಡೆ ಸತ್ಯ ಸೋಲುತ್ತೇನೋ ಅನ್ನುವಂಥ ಆತಂಕದಲ್ಲಿದ್ದೇವೆ. ಹಾಗಾಗಿ ನಾನು ಸುಳ್ಳನ್ನು ಹೇಳ್ತಾ ಇದ್ದಲ್ಲ ಮತ್ತು ಸತ್ಯವನ್ನೇ ಹೇಳುತ್ತೇನೆ ಅಂತ ಕೋರ್ಟ್ನಲ್ಲಿ ಹೇಳ್ತಾರಲ್ಲ, ನಾನು ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ ಅಂತ ಹೇಳ್ತಾರಲ್ಲ, ಅದೂ ಅಲ್ಲ. ನನ್ನ ಮನದಾಳದಿಂದ ನಾನು ಸತ್ಯ ಹೇಳ್ತಿದ್ದೇನೆ. ನೀವೆಲ್ಲ ಬಂದಿರೋದು ನನಗೆ ತುಂಬಾ ಸಂತೋಷ ಆಗಿದೆ ಅಂತ. ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತಾಡೋದ ಸೂಕ್ತ ಅಲ್ಲದೆ ಇರ್ಬೋದು. ಇನ್ನು ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು ಮಾತಾಡಲಿದ್ದಾರೆ. ಆದರೂ ಕೆಲವು ವಿಚಾರಗಳನ್ನು ನಾನು ಹಂಚಿಕೊಳ್ಬೇಕು ಅಂತ ಅಂದ್ಕೋತಿದ್ದೇನೆ. ನಾನು ಇವತ್ತು 75 ವರ್ಷಗಳನ್ನು ಎಂದೋ ದಾಟಿ ನಿಮ್ಮೆಲ್ಲರ ಒತ್ತಾಯದಿಂದ, ಪ್ರೀತಿಯಿಂದ ಇಲ್ಲಿ ನಿಂತಿದ್ದೀನಲ್ಲ, ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಕೆಲವರಿದ್ದಾರೆ. ಅವರನ್ನ ನಾನು ಜ್ಞಾಪಿಸ್ಕೊಳ್ಳೋದು, ಏಕೆಂದ್ರೆ ಇಂಥದ್ದೊಂದು ಇನ್ನೊಂದು ಸಮಾರಂಭ ನಡೆಯುತ್ತೆ ಅನ್ನೋ ಗೊತ್ತಿಲ್ಲ. ನಾವು ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ನೀವೆಲ್ಲ 100 ವರ್ಷ ಬದುಕಿ ಅಂತ ಹಾರೈಸ್ತಾರೆ. ಎಲ್ರಿಗೂ 100 ವರ್ಷ ಬದುಕಲಿ ಅಂತ ಹಾರೈಕೆ ಇರುತ್ತೆ. ಬದುಕ್ತೀವೋ ಇಲ್ವೋ ನಮಗೆ ಗೊತ್ತಿರೋದಿಲ್ವಲ್ಲ. ಹಾಗಾಗಿ ಈ ಸಮಾರಂಭದಲ್ಲಿ ಕೆಲವು ಮಾತುಗಳನ್ನು ಹೇಳಬೇಕು. ಮೊದಲು ನಾನು ನನ್ನನ್ನ ಶಾಲೆಗೆ ಸೇರಿಸಿದ ತಾಯಿ ತಂದೆಯರನ್ನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅವರು ಶಾಲೆಗೆ ಸೇರಿಸಿದ್ರಿಂದ ನನಗೆ ಕಲಿಸಿದ ಗುರುಗಳಿದಾರಲ್ಲ, ಅವರನ್ನು ಜ್ಞಾಪಿಸ್ಕೊಳ್ಬೇಕು ನಾನು. ನನಗೆ ನಿಜವಾಗಿ ಅಕ್ಷರವನ್ನ ಕಲಿಸಿದ ಗುರುಗಳು, ಅವರ ಅಕ್ಷರವನ್ನೇ ಕಲಿಸದೇ ಇದ್ದಿದ್ರೆ ನಾನು ಒಬ್ಬ ಸಾಹಿತಿ ಆಗ್ತಾ ಇರಲಿಲ್ಲ, ಇಲ್ಲಿ ಬಂದು ನಿಂತ್ಕೋತಿರ್ಲಿಲ್ಲ, ಸಿನಿಮಾ ನಿರ್ದೇಶಕರು ಆಗ್ತಾ ಇರಲಿಲ್ಲ. ಅವರನ್ನು ಜ್ಞಾಪಿಸ್ಕೊಳ್ತೇನೆ. ಜೊತೆಗೆ ಒಂದು ರೀತಿ ಈ ಸಾರ್ವಜನಿಕ ವ್ಯಕ್ತಿಗಳಿದಾರಲ್ಲ, ಈಗ ನಾನು ಒಂದು ರೀತಿ ಸಾರ್ವಜನಿಕ ವ್ಯಕ್ತಿನೇ, ಪಬ್ಲಿಕ್ ಇಂಟೆಲೆಕ್ಚುಯಲ್ ಅಂತಲೂ ಕೆಲವರು ನನ್ನನ್ನು ಕರೀತಾರೆ. ಸದ್ಯ ಇಂಟೆಲೆಕ್ಚುಯಲ್ ಅಂದ್ರಲ್ಲ ಅಂತ ಸಮಾಧಾನ ಆಗುತ್ತೆ. ಎಷ್ಟೋ ಸಾರಿ ಅದು ಕರೆಯೋದಿಲ್ಲ, ಅದು ಬೇರೆ ವಿಷಯ, ಆದ್ರೆ ಕರೀತಾರೆ. ಈ ಥರ ಸಾರ್ವಜನಿಕ ಬದುಕಿನಲ್ಲಿ ಇರ್ತಾರಲ್ಲ, ನಾವು ನಮ್ಮ ಅನುಭವ ಕಥನಗಳನ್ನು ಏನು ಹೇಳ್ಕೋತೇವೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವರ ಅನುಭವ ಕಥನ ಹೇಳಬೇಕು ಅಂತ ಅನ್ಸುತ್ತೆ ನನಗೆ. ಏಕೆಂದ್ರೆ ನಾವು ಸಾರ್ವಜನಿಕ ಬದುಕಿನಲ್ಲಿದ್ದಾಗ ಕುಟುಂಬದ ಒಳಗಡೆ ಅವರೆಲ್ಲ ಏನು ಅನುಭವಿಸಿದ್ರು ಅನ್ನೋದಿದೆಯಲ್ಲ, ಅದನ್ನ ಕೇಳಬೇಕಾಗಿರುತ್ತೆ. ಅದು ನಿಜವಾದ ಚರಿತ್ರೆ, ಅದು ನಿಜವಾದ ಅನುಭವ ಕಥನ, ಅದು ನಿಜವಾದ ಆತ್ಮಚರಿತ್ರೆ.